ದೇವ್ರು ನಿಮ್ಮತ್ರ ಏನೋ ಹೇಳ್ಬೇಕಂತೆ ಫ್ರೆಂಡು ಕೇಳಿಸ್ಕೋತೀರಾ ಬನ್ನಿ ಇಲ್ಲಿ ಕೂತ್ಕೊಡಿ ಕಣ್ಮುಚ್ಚಿ ಹಾ ಈಗ ಕೇಳಿಸುತ್ತೆ ನೋಡಿ ಗಮನ ಕೊಡಿ ತಡ ಆದ್ರೂ ಎಲ್ಲವೂ ಸರಿಯಾಗೇ ನಡೆಯುತ್ತೆ ನಿನಗೆ ಏನು ಬೇಕೋ ಅದೇ ನಡೆಯುತ್ತೆ ನಿನ್ನ ಬದುಕಿನಿಂದ ಕೆಲವರನ್ನ ನಾನು ತೆಗೆದಿದ್ದೇನೆ ಅವರಿಗೆ ನಿನ್ನನ್ನು ಪಡೆಯುವ ಅರ್ಹತೆ ಇರಲಿಲ್ಲ ನಿನ್ನ ಪ್ರಾರ್ಥನೆ ನಾ ಕೇಳಿದ್ದೇನೆ ಹಾಗೆಯೇ ಅವರಾಡಿದ ಮಾತುಗಳನ್ನೂ ಕೇಳಿದ್ದೇನೆ ನೀ ಕೇಳಿಸಿಕೊಳ್ಳದೇ ಇರುವ ಸತ್ಯಗಳು ನನಗೆ ಕೇಳಿಸಿದೆ ನಿನ್ನ ಬೆನ್ನ ಹಿಂದೆ ಅವರಾಡಿದ ನಾಟಕ ನೋಡಿದರೆ ಅಥವಾ ಸತ್ಯವೆಲ್ಲ ತಿಳಿದರೆ ನಿನಗಿನ್ನೂ ನೋವಾಗುತ್ತದೆ ಎಂದು ನಿನ್ನನ್ನು ನನ್ನ ದಾರಿಗೆ ಎಳೆಯುತ್ತಿದ್ದೇನೆ ಕಷ್ಟ ಅವಮಾನ ನಿಷ್ಠೂರದ ಮಾತುಗಳೆಲ್ಲವೂ ನಿನ್ನನ್ನು ನಾ ಪರೀಕ್ಷಿಸುತ್ತಿರುವ ವಿಧಾನಗಳು ಈ ನಾಲ್ಕು ದಿನದ ಕಷ್ಟಗಳೆಲ್ಲ ಬದುಕಲ್ಲ ತಾಳ್ಮೆಯಿಂದ ಇರು ನನ್ನಲ್ಲಿ ನಂಬಿಕೆ ಇಡು ಎಲ್ಲವೂ ಸರಿಯಾದ ಸಮಯಕ್ಕೆ ನಿನ್ನ ಕೈ ಸೇರುತ್ತೆ